ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಅಡುಗೆ ಬೆಳಗ್ಗೆ ಐದು ಗಂಟೆಗೆ ಶುರುವಾಯಿತು. ಬನ್ನಿ, ಮೊದಲಿಗೆ ಯಥಾ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಒಲೆ ಪೂಜೆ ಮಾಡಿಕೊಂಡು ಅಡುಗೆಯನ್ನು ಶುರು ಮಾಡಿಬಿಡೋಣ. ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ತಿಳಿಸ್ತೀನಿ. ಹಾಗೆ ಇವತ್ತೊಂದು ಸ್ಪೆಷಲ್ ಇದೆ ಸ್ನೇಹಿತರೆ, ಹೊಸ ಒಂದು ಐಟಮ್ನ ಬಳಸ್ತಾ ಇದ್ದೀನಿ, ಯಾವುದು ಅಂತ ನಿಮಗೆ ತೋರಿಸ್ತೀನಂತೆ. ಮೊದಲಿಗೆ ಅಕ್ಕಿ ಬೇಳೆ ಎರಡೂ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಒಂದು ಮೂರ್ನಾಲ್ಕು ಸಲ ಅಕ್ಕಿ ಚೆನ್ನಾಗಿ ತೊಳ್ಕೊಬೇಕು. ಆಮೇಲೆ ನೀರನ್ನು ಅಳತೆ ಮಾಡಿ ಅಕ್ಕಿ ಬೇಳೆಯನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಟ್ಟಿಗೆ ಕುಕ್ಕರಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಬೇಗನೆ ಆಗುತ್ತೆ ಅಂತ. ಅನ್ನ ಮತ್ತು ಬೇಳೆ ಬೆಂದುಬಿಟ್ರೆ ಅಡುಗೆ ಅರ್ಧ ಆದಂಗೆ ಸ್ನೇಹಿತರೆ. ಇನ್ನು ಮೇಲೆ ಏನಾದರೂ ಚಟ್ನಿಗಳು ನೋಡಿರಿ, ಹೊಸ ಐಟಮ್ ಬಂತು. ಕುಕ್ಕರ್ ತೊಗೊಂಡಿದ್ದೀನಿ ಸ್ನೇಹಿತರೆ, ದೊಡ್ಡದು ಹತ್ತು ಲೀಟರ್ದು, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸ್ಟೀಲಲ್ಲೇ ತೊಗೊಂಡಿದ್ದೀನಿ ಈ ಸಲ. ಮುಂಚೆ ಅಲ್ಯೂಮಿನಿಯಂ ಕುಕ್ಕರ್ ಇತ್ತಲ್ವ, ಅದೆಲ್ಲನೂ ಕೊಟ್ಬಿಟ್ಟೆ, ತುಂಬ ಹಾಳಾಗಿತ್ತು ಅದು. ಹಾಗಾಗಿ ಎಲ್ಲ ಕೊಟ್ಬಿಟ್ಟು ಹತ್ತು ಲೀಟ್ರದ್ದು ದೊಡ್ಡದೇ ತೊಗೊಂಡಿದ್ದೀನಿ. ಹೇಗೆ ಕುಕ್ಕರನ್ನು ಇಡಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಹೀಗೆ ಕುಕ್ಕರ್ ಒಳಗಡೆ ನೀರನ್ನು ಹಾಕಿ ಪ್ಲೇಟನ್ನು ಇಟ್ಟು ಪ್ಲೇಟ್ ಮುಣುಗುವಷ್ಟು ನೀರು ಹಾಕಿ ಒಂದು ಪಾತ್ರೆಯಲ್ಲಿ ಅಕ್ಕಿ ತೊಳೆದು ಅಳತೆ ಮಾಡಿ ಇಡಬೇಕು. ಇನ್ನೊಂದು ಪಾತ್ರೆಯಲ್ಲಿ ಬೇಳೆ. ಈ ಥರ ಬೇಳೆ ಬೇಯಿಸೋದಕ್ಕೆ ಒಂದು ಪಾತ್ರೆ ಬರುತ್ತಲ್ವ, ಕುಕ್ಕರ್ ಬಟ್ಲಗಳು ಅಂತ ಕರೀತಾರೆ, ಅದನ್ನು ಸಿಗುತ್ತೆ ನಿಮಗೆ, ಸೆಟ್ಟೇ ಸಿಗುತ್ತೆ. ಆ ಥರದ್ದು ತೊಗೊಂಡ್ರೆ ನಿಮಗೆ ಈಸಿ ಆಗುತ್ತೆ ಇಟ್ಕೊಳ್ಳೋದಕ್ಕೆ. ನೋಡಿರಿ, ಈಗ ಕುಕ್ಕರ್ ಹೊಸದಲ್ವ ಸ್ನೇಹಿತರೆ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಕೊಂಡು ಪೂಜೆ ಮಾಡ್ಕೊಂಬಿಟ್ಟೆ. ಬೇಗ ಕೂಗಲಿ ಅಂತ ಭೀಮಸೇನ ದೇವರ ಹೆಸರು ಹೇಳಿ ಕುಕ್ಕರ್ ಇಟ್ಬಿಟ್ಟೆ. ಹೀಗೆ ಭೀಮಸೇನ ದೇವರ ಹೆಸರನ್ನು ಹೇಳಿ ಅಡುಗೆ ಮಾಡೋದಕ್ಕೆ ಶುರು ಮಾಡಿದ್ರೆ ಟಕ್ಕ ಟಕ ಅಂತ ಫಾಸ್ಟಾಗಿ ಅಡುಗೆ ಆಗೋಗ್ಬಿಡುತ್ತೆ. ಈಗ ಒಂದು ಕಡೆ ಕುಕ್ಕರ್ ಆಗಲಿ, ಅಷ್ಟೊತ್ತಿಗೆ ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿಗೆ ಹುರ್ಕೊತಾ ಇದ್ದೀನಿ. ವ್ರತ ಮಾಡೋರಿಗೆ ಮೊನ್ನೆ ತೋರಿಸಿದ್ನಲ್ವ ಹೇಗೆ ಮಾಡ್ಕೋಬೇಕು ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿ ಅಂತ, ಅದೇ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಒಣಕೊಬ್ಬರಿ ಹಾಕಿದ್ದೀನಿ. ಯಾರು ಒಣಕೊಬ್ಬರಿ ತಿಂತೀರೋ ವ್ರತದಲ್ಲಿ ಅವರು ಹಾಕೋಬೋದು. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹುರ್ಕೊಂಡು ತೆಕ್ಕೊಂಡಿದ್ದೀನಿ. ನೋಡಿರಿ, ಈಗ ಹೆಸರುಬೇಳೆಯನ್ನು ಸ್ವಲ್ಪ ಬೆಚ್ಚಗೆ ಹುರ್ಕೊತಾ ಇದ್ದೀನಿ. ಇದು ಪಾಯಸ ಮಾಡ್ತಾಯಿದ್ದೀನಿ, ಹೆಸರುಬೇಳೆ ಪಾಯಸ. ಕುಕ್ಕರ್ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ದೊಡ್ಡದಾಗಿದೆ. ಅಕ್ಕಿ ಬೇಳೆ ಸ್ವಲ್ಪ ಜಾಸ್ತಿ ಅನ್ನನೂ ಮಾಡ್ಕೋಬೋದು. ನನ್ನ ಹತ್ರ ಹತ್ತು ಲೀಟ್ರದ್ದು ಇರಲಿಲ್ಲ, ಅಲ್ಯೂಮಿನಿಯಮ್ದು ಎರಡಿತ್ತು, ಒಂದು ಐದು ಲೀಟ್ರದ್ದು ಒಂದು ಏಳುವರೆ ಲೀಟ್ರದ್ದು. ಹಾಗಾಗಿ ದೊಡ್ಡದೇ ತೊಗೊಂಬಿಡೋಣ ಅಂತ ಈ ಸಲ ತೊಗೊಂಡೆ. ನೋಡಿರಿ, ಚಟ್ನಿ ರೆಡಿಯಾಗಿದೆ. ಈಗ ಹೆಸರುಬೇಳೆ ಸಹ ಬೆಂದಿದೆ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಬೆಲ್ಲವನ್ನು ಸೇರಿಸೋದು. ಈ ಕುಕ್ಕರ್ ಬಗ್ಗೆ ನಿಮಗೆ ಡೀಟೇಲ್ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಂತೆ. ಇನ್ನೊಂದಷ್ಟು ಐಟಮ್ಗಳನ್ನು ನಾನು ನಿನ್ನೆ ಪರ್ಚೇಸ್ ಮಾಡಿದೆ, ಏನೇನು ತೊಗೊಂಡೆ, ಕುಕ್ಕರ್ ಎಷ್ಟಾಯಿತು ಎಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಈಗ ಪಾಯಸ ರೆಡಿ ಆಯಿತು. ಅದೊಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಹಾಲು ಹಾಕಿ ಕಲಿಸ್ಕೊಂಬಿಡೋದು. ಇವಾಗ ವ್ರತ ಇದೆಯಲ್ಲ, ಅದಕ್ಕೋಸ್ಕರ ಒಣಕೊಬ್ಬರಿ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ ಏನೂ ಬರೋದಿಲ್ಲ, ಬರೀ ಪಾಯಸ ಹೆಸರುಬೇಳೆ ಬೇಯಿಸಿ ಬೆಲ್ಲ ಹಾಕೋದು, ಹಾಲು ಹಾಕೋದು ಅಷ್ಟೇ. ಈಗ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಾಸಿವೆ ತಿನ್ನೋರು ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆ ಮಾಡ್ಕೋಬೋದು. ವ್ರತ ಮಾಡದೇ ಇರೋರಿಗೆ ಅಡುಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಎಲ್ಲ ವ್ರತದ ಅಡುಗೆನೇ ತೋರಿಸ್ಬಿಟ್ರೆ ನಾವೆಲ್ಲ ಏನು ಮಾಡ್ಕೋಬೇಕು ಅಂತ ನಿಮ್ಗೆ ಅನಿಸ್ಬೋದು. ಹಾಗಾಗಿ ವ್ರತ ಮಾಡದೇ ಇರೋರಿಗೆ ಅನಾವ್ರತದ ಅಡುಗೆ, ಬೇಳೆ ಬೇಯಿಸ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಬಿಟ್ಟು ತೊವ್ವೆ ಮತ್ತು ಸಾರು ತುಂಬ ಸಲ ತೋರಿಸಿದ್ದೀನಿ, ನೋಡಿದ್ದೀರಾ, ಕಲ್ತಿದ್ದೀರಾ, ನೀವು ಮಾಡ್ತೀರಾ. ಹಾಗಾಗಿ ಡೀಟೇಲಾಗಿ ಏನೂ ತೋರಿಸ್ತಾ ಇಲ್ಲ ಸ್ನೇಹಿತರೆ. ಮತ್ತು ಗಂಜಿ ಮಾಡೋದು ನಿಮಗೆ ಡಿಫ್ರೆಂಟಾಗಿ ತೋರಿಸ್ತೀನಂತೆ. ಯಾಕಂದರೆ ಇವಾಗ ವ್ರತ ಮಾಡೋರಿಗೆ ಕಾಯಿ ತುರಿ ಬರೋದಿಲ್ಲ ಅಲ್ಲ, ರಾಯರ ಆರಾಧನೆ ಆಗೋ ತನಕನೂ ತೆಂಗಿನಕಾಯಿ ಬರೋದಿಲ್ಲ. ಹಾಗಾಗಿ ತೆಂಗಿನಕಾಯಿ ಇಲ್ಲದೇ ಗಂಜಿ ಹೇಗೆ ಮಾಡ್ಕೊಳ್ಳೋದು ರುಚಿಯಾಗಿ ಅಂದರೆ, ಈ ಥರ ಗಂಜಿ ಮಾಡೋದಕ್ಕೆ ಇಟ್ಬಿಟ್ಟು ಇದಕ್ಕೆ ಮಜ್ಜಿಗೆಯನ್ನು ಹಾಕಬೇಕು. ಮೊಸರೆಲ್ಲ ಚೆನ್ನಾಗಿ ಕಡ್ಕೊಂಬಿಟ್ಟು ಆ ಮಜ್ಜಿಗೆಯನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅನ್ನದ ಗಂಜಿ ಹೇಗೆ ಮಾಡೋದು ಅಂತ ತೋರಿಸಿದ್ನಲ್ಲ ನಿಮ್ಗೆ ಹಿಂದೆ. ಕಾಯಿ ತುರಿ ಮಿಕ್ಸಿಗೆ ಹಾಕಿ ಹಾಕ್ತಿದ್ವಲ್ಲ, ಅದೇ ಜಾಗದಲ್ಲಿನೇ ಮಜ್ಜಿಗೆ ಹಾಕ್ಬಿಡೋದು, ಉಪ್ಪು ಹಾಕೋದು ರುಚಿಗೆ, ಮತ್ತು ಜೀರಿಗೆ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಬಿಟ್ರೆ ಗಂಜಿ ರೆಡಿ. ಇವತ್ತಿನ ದ್ವಾದಶಿಯ simple ಅಡುಗೆ ಸ್ನೇಹಿತರೆ. ಯಾಕಂದರೆ ಆರೂವರೆಗೆಲ್ಲ ಊಟಕ್ಕೆ ಕೂಡಬೇಕಿತ್ತು, ಮಗನಿಗೂ ಲೇಟ್ ಆಗ್ತಾಯಿತ್ತು ಕಾಲೇಜ್ಗೆ, ಅದಕ್ಕೋಸ್ಕರ ತುಂಬ ಬೇಗನೆ ಸಿಂಪಲ್ಲಾಗಿ ಅಡುಗೆ ಮಾಡಿದೆ. ಇವತ್ತಿನ simple ಅಡುಗೆ ಹೇಗನ್ನಿಸ್ತು, ಡಿಫ್ರೆಂಟಾಗಿ ಗಂಜಿ ತೋರಿಸ್ದೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿನ್ನೆ ನಾನು ಏನೇನು ಪರ್ಚೇಸ್ ಮಾಡಿದೆ, ಕುಕ್ಕರ್ ಎಷ್ಟಾಯಿತು, ಯಾವ ಕಂಪ್ನಿ ತೊಗೊಂಡಿದ್ದೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.